ಏ ಮಾತಾಡ, ನೀನ್ ಹೇಳ್ಬೇಕಪ್ಪ ದೇವೇಗೌಡ, ನೀನೇನಂತೆ? ಈಗ ಅಲ್ಲಿ ಹೆಂಗ್ ಲೂಟಿ ಆಕೈತದ ಟೊಣ್ಣೂರಾಗ ಗೌಡೂರಾಗ?
ನಾನು ಟಿವಿಯಾಗೆಲ್ಲ ಬರ್ಕೊ
ಏ ಟಿವಿಯಾಗ ಎಲ್ಲಿ ಇದಾದ ಅಷ್ಟೇ ವಿಡಿಯೋ ಅದ. ಹಾ, ಈಗ ನೋಡು ದೇವೇಗೌಡ, ನೀನೇನಂತಿ? ಈಗ ಟೊಣ್ಣೂರಾಗ ಏನ ಅಲ್ಲಿ ಗೌಡೂರಾಗ ಏನು ದರ್ಶನಪುರ ಶರಣಬಸಪ್ಪ ಗೌಡ್ರು ಹಾಲಿ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು ಯಾವ ರೀತಿ ಲೂಟಿ ಮಾಡ್ತಾರ?
ಕರಿಯಮ್ಮ ಕರಿಯಮ್ಮ ಅದಕ್ಕೆ.
ಅದೇ ಅದೇ ಹೇಳ್ತೀನಿ ಬರ್ತೀನಿ. ಮತ್ತೇನು ಆ ಕಡೆ ಗೌಡೂರ್ ಬಲ್ಲಿ ಯಾದಗಿರಿ ಮತಕ್ಷೇತ್ರದ ಶಾಸಕ ತುನಾರೆಡ್ಡಿ ಅವರು ಯಾವ ರೀತಿ ಕಳ್ತನ ಮಾಡ್ತಾರೆ ಶಾಸಕರುಗಳು ಅಂತ ನೀನ್ ಹೇಳ್ತಿದ್ದಿ. ಮತ್ತು ದೇವದುರ್ಗ ತಾಲೂಕಿನಲ್ಲಿ ಇಲ್ಲಿ ಗೋಪಾಲಪುರ ಗ್ರಾಮದಲ್ಲಿ ಯಾವ ರೀತಿ ಅಕ್ರಮ ನಡೀತಿದೆ, ಅಲ್ಲಿ ಲೂಟಿ ಮಾಡ್ತಿದ್ರೆ ಶಾಸಕರುಗಳು, ಮೂರು ಶಾಸಕರುಗಳು.
ಸಿದ್ದರಾಮಯ್ಯಗೆ ಅವನೇ ಚಾಲು ಮಾಡತ್ತಂದದ್ದು ಸಿದ್ದರಾಮಯ್ಯ.
ಯಾರ್ರಿ? ಸಿದ್ದರಾಮಯ್ಯ ರೀ?
ಹಾ, ಮತ್ತೆ ಏನಂತ ಮಾತಾಡ ಬೇಕಾದ
ಏನಂದನ್ರಿ? ಏನಂದನ ಸಿದ್ದರಾಮಯ್ಯ ಏನಂದ?
ಅದು ನನಗೇನಂತಾನ ಅವನೇ ಅಲ್ಲ ಆರ್ಡರ್ ಕೊಟ್ಟದ್ದು.
ಕಳ್ತನ ಮಾಡ್ರಿ ಅಂತ ಹೇಳೇನ?
ಮತ್ತೆ ಮತ್ತೆ ಹಾ, ಮತ್ತೆ
ಹೌದಾ? ಇಷ್ಟು ಹೇಳಿದೆ ಅಂದ್ರೆ ಆಯ್ತು ದೇವೇಗೌಡ. ಈಗ ಸಿದ್ದರಾಮಯ್ಯನ ಹೇಳ.
ಮತ್ತೆ ನಾವು ಟಿವಿ ಬರಕ್ ಬೇಡ, ಹೇಳ್ಬಿಡು.
ಹೇಳ, ಸಿದ್ದರಾಮಯ್ಯನೇ ಲೂಟಿ ಮಾಡದಾನ.
ಮತ್ತೆ ಮಾಡೋ ಸಲುವಾಗಿ ಇಲ್ಲಿಗೆ ಬಂದದ.
ನೋಡು ಸ್ನೇಹಿತರೆ, ನಮ್ಮ ಊರಿನ HD Deve Gowda ಅಂತ ಇತ್ನ ಹೆಸರು. ಈತ ಏನು ಹೇಳ್ತಾ ಇದ್ದಾನಂದ್ರೆ, ಏನು ಸನ್ಮಾನ್ಯ ಸಿದ್ದರಾಮಯ್ಯನವರೇ ಈ ರಾಜ್ಯವನ್ನು ನದಿಗಳು ಲೂಟಿ ಮಾಡಿ ದರೋಡೆ ಮಾಡ್ರಿ, ದರೋಡೆ ಮಾಡ್ರಿ ಅಂತ ಹೇಳೇನಲ್ಲ.
ಹೇಳಲ್ಲ ಅಲ್ಲಿ.
ನೋಡು ಸ್ನೇಹಿತರೆ, ನಾವು ನೋಡು ಸ್ನೇಹಿತರೆ, ನಾನು ಹನುಮಂತ ಬಂಗಿ, ಸಾಮಾಜಿಕ ಕಾರ್ಯಕರ್ತ, ಸಾಕಿನ್ ಕೊಳ್ಳೂರು ಎಂ, ತಾಲೂಕ್ ಶಾಪುರ್, ಜಿಲ್ಲೆ ಯಾದಗಿರಿ. ಇವತ್ತೇನು ಕೊಳ್ಳೂರು ಗ್ರಾಮದಲ್ಲಿ ಇಲ್ಲಿಗಲ್ ಬ್ಲಾಕ್ ಮಾಡಿ ಅಕ್ರಮ ಗಣಿಗಾರಿಕೆ ಮಾಡಿ ಯಾವ ರೀತಿ ಇವತ್ತು ಲೂಟಿ ಮಾಡ್ತಾ ಇದ್ರೆ, ಯಾವ ರೀತಿ ಅಕ್ರಮ ನಡೆಸ್ತಿದ್ರೆ, ನಮ್ಮ ಬೀರ್ನಕಲ್ ಹನುಮೇಗೌಡ ಅವರು ಇವತ್ತು ಇಲ್ಲಿಗಲ್ ಬ್ಲಾಕ್ ಮಾಡಿ ಲೂಟಿ ಮಾಡ್ತಿದ್ರೆ. ಅವ್ರೇನ್ ಹೇಳ್ತಾ ಇದ್ರೆ ಬೀರ್ನಕಲ್ ಹನುಮೇಗೌಡ ಅಂದ್ರೆ ಸ್ನೇಹಿತರೆ, ಏನ್ರಿ ಅಲ್ಲಿ ದರ್ಶನಪುರದವ್ರು ಲೂಟಿ ಮಾಡ್ತಾರಲ್ಲ, ಏನ್ ಅಲ್ಲಿ ಯಾದಗಿರಿಯ ಮೇಲೆ ತುನಾರೆಡ್ಡಿ ಅವ್ರು ಲೂಟಿ ಮಾಡ್ತಾರಲ್ಲ, ಅದೇ ರೀತಿ ನಾವು ಕೊಳ್ಳೂರು ಗ್ರಾಮದಲ್ಲಿ ಲೂಟಿ ಮಾಡ್ತೀವಿ, ಬರ್ರಿ ಗಂಡು ಮಕ್ಳಿದ್ರ ತರ್ಗಕ್ಕಂತ ದರ್ಶನಪುರದವ್ರಿಗೆ ಸವಾಲ್ ಹಾಕ್ತಾರೆ ನಮ್ಮ ಬೀರ್ನಕಲ್ ಹನುಮೇಗೌಡ ಅಣ್ಣವರು. ದರ್ಶನಪುರದವ್ರು ಬಂದ್ ಮಾಡಿ ನೋಡೋಣ, ಬಂದ್ ಮಾಡ್ರಿ ನೋಡೋಣ, ಅಲ್ಲಿ ಟೊಣ್ಣೂರ್ ಗೌಡರು ಬಂದ್ ಮಾಡಿ ಇಲ್ಲಿ ಬರ್ರಿ ಅಂತ ಹೇಳ್ತಾರೆ. ಹಾಗಾಗಿ ಅವ್ರ ಸವಾಲು ಏನೇ ಇರಲಿ, ನನ್ನ ಕಾನೂನು ರೀತಿಯಲ್ಲಿ ಯಾವ ರೀತಿ ಹೋರಾಟ ಮಾಡಬೇಕು, ಯಾವ ರೀತಿ ಅಕ್ರಮ ತಡಿಬೇಕು, ನಾ ತಡಿತಕ್ಕಂಥ ಕೆಲಸ ಮಾಡ್ತೀನಿ ಸ್ನೇಹಿತರೆ.